ನನ್ನೆಲ್ಲ ಸ್ನೇಹಿತರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಕರ್ನಾಟಕದ ಸುಪ್ರಸಿದ್ಧ ದರ್ಗಾವಾದ Kodagu ಜಿಲ್ಲೆಯ ಎಮ್ಮೆಮಾಡು ಎಂಬ ಸ್ಥಳದ ಸೂಫಿ ಶಹೀದ್ ವಲಿಯುಲ್ಲಾಹ್ರವರ ದರ್ಗಾದ ಬಗೆಗಿನ ಕಿರು ಪರಿಚಯ ನಿಮಗೆಲ್ಲ ಮಾಡಲಿದ್ದೇನೆ ಫ್ರೆಂಡ್ಸ್. ಬಹುತೇಕ ಎಲ್ಲರಿಗೂ ಸೂಫಿ ಶಹೀದ್ ಎರ್ಮಾಡ್ ದರ್ಗಾ ಅಂದರೆ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ, ಆದರೂ ಕೂಡ ಇದನ್ನು ಮತ್ತೊಮ್ಮೆ ನಿಮಗೆ ನೆನಪಿಸ್ತಾ ಇದ್ದೇನೆ ಫ್ರೆಂಡ್ಸ್. ಅಂದರೆ ರಂಜಾನ್ಗಿಂತ ಮುಂಚಿತವಾಗಿ ಅಲ್ಲಿ ಉರೂಸ್ ಕಾರ್ಯಕ್ರಮ ಫೆಬ್ರವರಿ 28ಕ್ಕೆ ಉರೂಸು ಕೊನೆಯಾಗಿತ್ತು, ಕೊನೆಯ ದಿನವಾಗಿತ್ತು ಇದರ ಶೂಟಿಂಗ್ ಮಾಡಿದ್ದು, ಅಂದರೆ ವಿಡಿಯೋ ಶೂಟಿಂಗ್ ಮಾಡಿದ್ದು ಕೊನೆಯ ದಿನ. ಅಂದರೆ ಅದು ಹಾಕಲಿಕ್ಕೆ ಸಮಯದ ಸ್ವಲ್ಪ ಅಭಾವ ಮತ್ತು ಬ್ಯುಸಿ ಇದ್ದ ಕಾರಣ ಈ ವಿಡಿಯೋ ಇವತ್ತು ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈ ದರ್ಗಾದ ಬಗೆಗೆ ಯಾವುದೆಲ್ಲ ಯಾವ ರೀತಿ ಇದೆ, ಇದರ ಚರಿತ್ರೆ ಏನು, ಹಿನ್ನೆಲೆ ಏನು ಎಲ್ಲವನ್ನು ತಿಳಿಯೋಣ ಬನ್ನಿ ಫ್ರೆಂಡ್ಸ್. ಕರ್ನಾಟಕದ ಕಾಶ್ಮೀರ ಎಂದೇ ಪ್ರಖ್ಯಾತವಾದ Kodagu ಜಿಲ್ಲೆ ಪ್ರಕೃತಿ ರಮಣೀಯ ತಾಣ ಎಂದೇ ಪ್ರಸಿದ್ಧಿಯಾಗಿ ಮಲೆನಾಡು ಕರಾವಳಿಯ ಕಂಪು ಹಾಗೂ ಇಂಪನ್ನು ಪಸರಿಸುತ್ತಾ ಸದಾಕಾಲ ತಂಪಾಗಿಯೂ ಮಂಜಿನ ನಗರಿಯಾಗಿಯೂ ಜನಮಾನಸದಲ್ಲಿ ಅಚ್ಚಳಿಯದೆ ಮತ್ತೆ ಮತ್ತೆ ಪ್ರವಾಸಿಗರನ್ನು ಕೈಬೀಸಿ ಕರೆಯುವ ಸುಂದರ ಜಿಲ್ಲೆ. ಅಂಕು ಡೊಂಕು ರಸ್ತೆಗಳ ನಡುವೆ ಗಿರಿ ಶಿಖರಗಳ ರುದ್ರ ರಮಣೀಯ ನೋಟಗಳ ಮಧ್ಯೆ Kodagu ಕಂಗೊಳಿಸುವಾಗ ಕೊಡಗಿನ ಹಿರಿಮೆಗೆ ಗರಿ ಎಂಬಂತೆ ಕೊಡಗುವಿನ ಎಮ್ಮೆಮಾಡು ಎಂಬ ಪುಟ್ಟ ಊರಿನಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಕೇರಳ ಕರ್ನಾಟಕಗಳಲ್ಲಿ ಮನೆ ಮಾತಾಗಿರುವ ಮಹಾತ್ಮರಾಗಿದ್ದಾರೆ ಸೂಫಿ ಶಹೀದ್ ವಲಿಯುಲ್ಲಾಹ್. ಇಸ್ಲಾಮಿನ ಪರಂಪರೆಯಲ್ಲಿ ಬಹುತೇಕ ಮಹಾತ್ಮರು ಮಕ್ಕಾ ಮದೀನಾಗಳಿಂದ ಬಂದು ಧರ್ಮ ಪ್ರಚಾರ ನಡೆಸಿರುತ್ತಾರೆ. ಆದರೆ ಸೂಫಿ ಶಹೀದ್ ವಲಿಯುಲ್ಲಾಹ್ರವರು ಈಜಿಪ್ಟ್ನಿಂದ ಭಾರತಕ್ಕೆ ಬಂದು ಅಲ್ಲಿಂದ ಕೊಡಗಿಗೆ ಬಂದು ಧರ್ಮ ಪ್ರಚಾರ ನಡೆಸಿದವರಾಗಿದ್ದಾರೆ. ವಿನಯತೆ, ಧಾರ್ಮಿಕತೆ ಹಾಗೂ ಸಾಧು ವ್ಯಕ್ತಿತ್ವದ ಮಹಾಪಂಡಿತರಾಗಿದ್ದ ಸೂಫಿವರ್ಯರೂ ಆಗಿದ್ದ ವಲಿಯವರ ಗುಣ ನಡತೆಗೆ ಮನಸೋತು ಜನರು ಇಸ್ಲಾಮಿನೆಡೆಗೆ ಆಕರ್ಷಿತರಾಗುತ್ತಿದ್ದರು. ಕೊಡಗಿನ ತಾವೂರು ಎಂಬ ಪ್ರದೇಶದಲ್ಲಿ ಬಹಳ ವರ್ಷ ಧರ್ಮ ಪ್ರಚಾರ ನಡೆಸಿ ಬಳಿಕ ಎಮ್ಮೆಮಾಡುವಿಗೆ ಬಂದು ಧರ್ಮ ಪ್ರಚಾರ ನಡೆಸಿದರು.
ಇಲ್ಲಿ ಮತ್ತೊಂದು ಮಹಾತ್ಮರ ಮಕಾಂ ಕೂಡ ಇದೆ. Sayyad hasan saqaf halrami ಎಂಬ ಹೆಸರಿನಲ್ಲಿ ಪ್ರಖ್ಯಾತವಾದ ಮಹಾತ್ಮರ ಮಕ್ಬರ ಮೊದಲಿಗೆ ಸಿಗುತ್ತದೆ. ಅಲ್ಲಿಂದ ಜಿಯಾರತ್ ನಡೆಸಿ ಕೆಳಗಡೆ ಹೋದರೆ ಸೂಫಿ ಶಹೀದ್ ವಲಿಯವರ ದರ್ಗಾ ಕೂಡ ಇದೆ. ಇಲ್ಲಿ ಹೆಂಗಸರಿಗೆ ಪ್ರವೇಶ ನಿಷಿದ್ಧವಾಗಿದೆ. ಹೆಂಗಸರು ಅಲ್ಲಿಗೆ ಹೋದರೆ ಜೇನುನೊಣಗಳು ದಾಳಿ ಮಾಡುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಬಹಳಷ್ಟು ಬಾರಿ ಇಂತಹ ಘಟನೆಗಳು ಕೂಡ ನಡೆದಿದೆ. ಸೂಫಿ ಶಹೀದ್ ವಲಿಯವರ ದರ್ಗಾಕ್ಕೆ ಹೆಂಗಸರು ಯಾವ ಕಾರಣಕ್ಕೆ ಹೋಗಲು ಅಸಾಧ್ಯವಾಗುತ್ತದೆ ಎನ್ನುವುದರ ವಿವರ ಮುಂದೆ ತಿಳಿಸುತ್ತೇವೆ. ಹಲವಾರು ಕರಾಮತುಗಳನ್ನು ತನ್ನ ಜೀವಿತ ಕಾಲದಲ್ಲಿ ಪ್ರದರ್ಶಿಸಿದ ಮಹಾತ್ಮರಾಗಿದ್ದಾರೆ ಸೂಫಿ ಶಹೀದ್ ವಲಿಯುಲ್ಲಾಹ್ ರಲಿಯಲ್ಲಾಹು ಅನ್ಹು. ಚರಿತ್ರೆಯ ಪುಟಗಳನ್ನು ನೋಡಿದರೆ ಸರಿಸುಮಾರು 7-8 ಶತಮಾನಗಳ ಹಿಂದೆ ಬದುಕಿದ್ದರು ಎಂದು ಅಂದಾಜಿಸಲಾಗಿದೆ. ಧರ್ಮ ಪ್ರಚಾರದ ವಿಧಾನಗಳು, ಸೌಮ್ಯ ವ್ಯಕ್ತಿತ್ವದತ್ತ ಜನರು ಮಾರು ಹೋಗುವುದನ್ನು ನೋಡಿ ಸಹಜವಾಗಿಯೇ ವಲಿಯವರಿಗೆ ಶತ್ರುಗಳು ಹುಟ್ಟಿಕೊಂಡರು. ಹೇಗಾದರೂ ಮಾಡಿ ವಲಿಯವರನ್ನು ಕೊಲ್ಲಬೇಕು ಎನ್ನುವ ಉದ್ದೇಶದಿಂದ ಹಲವಾರು ರಣತಂತ್ರಗಳನ್ನು ಹೆಣೆದರು. ಎಲ್ಲವೂ ಅವರಿಗೆ ತಿರುಗುಬಾಣವಾಯಿತೇ ಹೊರತು ವಲಿಯವರನ್ನು ಮಣಿಸಲು ಅಥವಾ ಕೊಲೆ ಮಾಡಲು ಶತ್ರುಗಳಿಂದ ಸಾಧ್ಯವಾಗಲೇ ಇಲ್ಲ.
ಈ ದರ್ಗಾದ ಆನತಿ ದೂರದಲ್ಲಿ ಒಂದು ಸಣ್ಣ ಹೊಳೆಯ ಬದಿಯಲ್ಲಿ ಒಂದು ಬಂಡೆ ಇದೆ. ಹಚ್ಚ ಹಸುರಿನ ಪ್ರದೇಶದಲ್ಲಿ ಈ ಬಂಡೆ ಇದ್ದರೂ ಈ ಬಂಡೆಯ ಹಿಂದೆ ಒಂದು ಕರಾಳ ಇತಿಹಾಸವೇ ಇದೆ. ಶತ್ರುಗಳ ಯಾವುದೇ ತಂತ್ರವೂ ಫಲಿಸದ ಕಾರಣ ಕೊನೆಗೆ ಒಲಿಯವರ ಸಹೋದರಿಗೆ ಹಣ ಒಡವೆಯ ಆಮಿಷ ಒಡ್ಡಿ ಸಹೋದರಿಯ ಮುಖಾಂತರ ಮಾಹಿತಿ ಪಡೆದು ಒಲಿಯವರಿಗೆ ಗುಂಡಿಕ್ಕಿದರು ಎನ್ನಲಾಗುತ್ತದೆ. ಈ ಕಾರಣದಿಂದ ಇಂದಿಗೂ ಹೆಂಗಸರಿಗೆ ಸೂಫಿ ಶಹೀದ್ ವಲಿಯವರ ದರ್ಗಾಕ್ಕೆ ಪ್ರವೇಶಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಹೇಳುತ್ತಾರೆ. ಶತ್ರುಗಳ ಏಟಿಗೆ ನಿರ್ಜನ ಪ್ರದೇಶದಲ್ಲಿ ಒಲಿಯವರು ಗಾಯಗೊಂಡು ಮಲಗಿದ್ದಾಗ ಹೊಳೆಯ ಮತ್ತೊಂದು ಬದಿಯಲ್ಲಿ ರೈತನೊಬ್ಬನ ಹಟ್ಟಿಯಲ್ಲಿದ್ದ ಹಸುವು ಕಟ್ಟಿದ ಹಗ್ಗವನ್ನು ಬಿಚ್ಚಿಕೊಂಡು ಕರುವಿನ ಜೊತೆಗೆ ಬಂದು ಒಲಿಯವರಿಗೆ ಹಾಲು ಕೊಡುತ್ತಿತ್ತು ಎಂದು ಹೇಳಲಾಗುತ್ತದೆ. ಅದರ ಕುರುಹಾಗಿ ಇಂದಿಗೂ ಬಂಡೆಯಲ್ಲಿ ಹಸು ಹಾಗೂ ಕರುವಿನ ಕಾಲಿನ ಗುರುತು ಇದೆ ಎನ್ನುತ್ತಾರೆ ಇಲ್ಲಿಯ ಸ್ಥಳೀಯರು. ಪ್ರತಿದಿನ ಹಸುವು ಹಗ್ಗ ಬಿಚ್ಚಿ ಎಲ್ಲಿಗೆ ಹೋಗುತ್ತದೆ ಎಂದು ರೈತ ಹಸುವನ್ನು ಹಿಂಬಾಲಿಸಿಕೊಂಡು ಬಂದಾಗ ಅಲ್ಲಿಯ ಘಟನೆ ನೋಡಿ ಬೆಚ್ಚಿ ಬಿದ್ದಿದ್ದ. ಪವಾಡದ ಮೇಲೆ ಪವಾಡವನ್ನು ಕಣ್ಣಾರೆ ನೋಡಿದ ಆತನಿಗೆ ಸೂಫಿ ಶಹೀದ್ ವಲಿಯವರ ಬಳಿ ಹೋದಾಗ ವಲಿಯವರು ಹಾಲು ಕುಡಿದು ಮಲಗಿದ್ದರು. ಅದಾಗಿ ಕೆಲವೇ ಹೊತ್ತಲ್ಲಿ ಸೂಫಿ ಶಹೀದ್ ವಲಿಯವರು ಇಹಲೋಕ ಯಾತ್ರೆಯನ್ನು ಮುಗಿಸಿದ್ದರು. ಒಂದು ಕ್ಷಣದಲ್ಲಿ ಇಡೀ ಊರಿಡೀ ವಲಿಯವರ ಮರಣದ ವಾರ್ತೆಯನ್ನು ಅರಿತು ಅಲ್ಲಿಗೆ ಜಮಾಯಿಸಿದರು. ದಫನ ಕಾರ್ಯಕ್ಕೆ ಎಲ್ಲ ರೀತಿಯ ಏರ್ಪಾಡು ಮಾಡಿದ್ದರೂ ಗಟ್ಟಿ ಕಲ್ಲು ಸಿಗುವ ಕಾರಣ ಹೇಗೆ ದಫನ ಮಾಡುವುದು ಎಂದು ಎಲ್ಲರೂ ಕೈ ಚೆಲ್ಲಿದಾಗ ವಲಿಯವರ ತಲೆಯಿಂದ ರಕ್ತ ಚಿಮ್ಮಿ ಈಗ ಮಕ್ಬರ ಇರುವ ಜಾಗಕ್ಕೆ ಬಿದ್ದಿತ್ತು. ಅಲ್ಲಿ ಕಬರು ತೋಡಿದಾಗ ಕಲ್ಲು ಸಿಗದ ಕಾರಣ ದಫನ ಮಾಡಲಾಯಿತು ಎನ್ನಲಾಗುತ್ತದೆ. ಅಲ್ಲಾಹು ಸೂಫಿ ಶಹೀದ್ ವಲಿಯವರ ಬರ್ಕತ್ತಿನಿಂದ ನಮ್ಮೆಲ್ಲ ಪಾಪಗಳನ್ನು ಮನ್ನಿಸಲಿ ಎಂದು ಹೇಳುತ್ತಾ ಈ ವಿಡಿಯೋಗೆ ಮುಕ್ತಾಯ ಹೇಳುತ್ತಿದ್ದೇನೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಾಯಿತು ವಿಡಿಯೋ, ಹೇಗೆ ಇತ್ತು ಮತ್ತು ಎಮ್ಮೆಮಾಡಿನ ಬಗ್ಗೆ ನಿಮಗೇನು ವಿಶೇಷ ಅನಿಸಿತು, ಎಲ್ಲದರ ಬಗ್ಗೆ ನೀವು ಕಮೆಂಟ್ ಮೂಲಕ ಅಭಿಪ್ರಾಯ ತಿಳಿಸಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಫ್ರೆಂಡ್ಸ್. ಅದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ ಕೂಡ thank you, bye bye.